ನಮಸ್ತೆ ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ನಮ್ಮ ವೀರಯ್ಯ ಗುರುಗಳ ಆಶೀರ್ವಾದ, ಗುಳ್ಳಾರೆಡ್ಡಿ ಗುರುಗಳ ಆಶೀರ್ವಾದ, ನಮ್ಮ ನಕ್ಷತ್ರ ನಾಡಿ ಡಾಕ್ಟರ್ ದಿನೇಶ್ ಗುರುಗಳ ಆಶೀರ್ವಾದದೊಂದಿಗೆ ಇವತ್ತೊಂದು ಸ್ಪೆಷಲ್ ಎಪಿಸೋಡ್. ಈ ಎಪಿಸೋಡ್ ಯಾವುದು ಅಂದರೆ ಮೆಟ್ಟಲಿನ ವಿಚಾರ. ಮೆಟ್ಲು ಅಂದರೆ ಸ್ಟೇರ್ ಕೇಸು. ಇದಕ್ಕೆ ಸುಮಾರು ಫೋನ್ಗಳು ಜಾಸ್ತಿ ಬರ್ತಾ ಇರೋದು ಇದೇ ವಿಚಾರಕ್ಕೆ, ಮತ್ತು ಪಿಟ್ಟುಗುಂಡಿ ವಿಚಾರಕ್ಕೂ ಬಂದಿದೆ. ಅದ್ರ ಮಧ್ಯದಲ್ಲಿ ಒಂದು ಮಾತು ಹೇಳ್ತೀನಿ, ರೈಟ್? ಮೆಟ್ಲು ತುಂಬ ಅಂದರೆ ಸ್ಟೇರ್ ಕೇಸ್ ಎಲ್ಲದರಲ್ಲಿ ಹಾಕ್ತಾ ಇದ್ದಾರೆ, ತುಂಬ ಅಧ್ವಾನ ಮಾಡ್ತಾ ಇದ್ದಾರೆ ಅನ್ನೋದು ನಾನು ನೋಡಿದ್ದೀನಿ. ಆ್ಯಕ್ಚುಲಿ ನೋಡಿ ಅದನ್ನೆಲ್ಲನೂ ರಿಮೂವ್ ಮಾಡಿಸ್ತಾ ಇದ್ದೀನಿ. ಇದೆಲ್ಲ ಮಾಡ್ತಾ ಇರೋದು ಇಂಜಿನಿಯರ್ಗಳು, ಎಜುಕೇಟೆಡ್ ಆಗಿರುವಂತಹ ದಡ್ಡ ಇಂಜಿನಿಯರ್ಸ್, ಎಜುಕೇಟೆಡ್ಸ್ ಅವರು, ಪಕ್ಕ ಎಜುಕೇಟೆಡ್ಸ್ ವಿತ್ ಸರ್ಟಿಫಿಕೇಟ್ ಇದೆ. ನಾನು ಅಕ್ಸೆಪ್ಟ್ ಮಾಡ್ತೀನಿ, ನಾನು ನೋಡಿದ್ದೀನಿ ಸರ್ಟಿಫಿಕೇಟ್ಸ್ ಎಲ್ಲ. ಆದರೆ ದಡ್ಡತನವನ್ನು ಮೆರಿತಾ ಇದ್ದಾರೆ. ಏನು ಹೇಳ್ತಾರೆ, ನೀವು ಹೇಳ್ದಂಗೆಲ್ಲ ಮಾಡಿದ್ರೆ ಜಾಗ ವೇಸ್ಟ್ ಆಗುತ್ತೆ. ಹಾಗಾಗಿ ಏನು ಮಾಡ್ತಾರೆ ಅವರು, ಜಾಗ ವೇಸ್ಟ್ ಮಾಡದೇರ ಮಾಡ್ತಾರೆ. ಕೊನೆಗೇನಾಗುತ್ತೆ, ಇವರೇ ಮನೆಯಲ್ಲಿರೋರೇ ವೇಸ್ಟ್ ಆಗೋ ಹೋಗಿ ಹಾಳಾಗೋಗಿರ್ತಾರೆ. ಅಂಥ ಒಂದು ಸನ್ನಿವೇಶಗಳು ನಾನು ಕಣ್ಣಾರ ನೋಡಿದ್ದೇನೆ. ಓಕೆ, ಅದಕ್ಕೆ ನಾನು ಒಂದು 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 ಹೇಗಿರಬೇಕು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈಗ ಇದೊಂದು ಮನೆ, ಓಕೆ. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಶಾಸ್ತ್ರ ಏನು ಹೇಳುತ್ತೆ, ಮೆಟ್ಟಿಲು ಎಲ್ಲಿರಬೇಕು? ಈ ಮನೆಗೆ ನೀಚ ಉಚ್ಚ, ಉಚ್ಚ ಅಂದರೆ ಮೆಂಟಲ್ ಅಲ್ಲ, ಒಳ್ಳೆಯದು ಅಂತ, ಒಳ್ಳೆಯದು ಕೆಟ್ಟದ್ದು. ಒಂದು ಜಾಗ ಒಂದು ನೋಡಿ, ಪೂರ್ವ ರೋಡ್ ಇದ್ದರೆ ಪೂರ್ವ ರೋಡಕ್ಕೆ ಈಶಾನ್ಯ, ನೈಋತ್ಯ, ಅಗ್ನಿ, ವಾಯು. ಪೂರ್ವ ದಾರಿ ಇದ್ದರೆ ಈಶಾನ್ಯ ಉಚ್ಚಸ್ಥಾನ, ಅಗ್ನಿ ಮೂಲೆ ನೀಚ ಸ್ಥಾನ, ಅದು ಎಲ್ಲರಿಗೂ ಗೊತ್ತಿರೋದೆ. ಈ ಮನೆಗೆ ಪೂರ್ವ ದಾರಿ ಇದ್ದರೆ ಯಾವ ಜಾಗದಿಂದ ಈ ಮನೆಗೆ ಕೆಟ್ಟದ್ದು ಆಗುತ್ತದೆ? This is a secret point, note note ಮಾಡ್ಕೊಳ್ಳಿ ಪಾಯಿಂಟ್ನ. ಈ ಮನೆಗೆ ಕೆಟ್ಟದ್ದು ಯಾವ ಮೂಲೆಯಿಂದ ಆಗುತ್ತೆ? ಉಚ್ಚ ಸ್ಥಾನದಿಂದ ಆಗೋದಿಲ್ಲ, ಆಗೋದೇ ನೀಚ ಸ್ಥಾನದಿಂದ. ಅದು ಈ ನೀಚ ಸ್ಥಾನದಿಂದ. ಅವಾಗ ನಾವೇನು ಮಾಡ್ತೀವಿ, ಪೂರ್ವ ದಾರಿ ಇದ್ದಾಗ ಪೂರ್ವ ಅಗ್ನಿ ಮೂಲೆಯಲ್ಲಿ ಸ್ಟೇರ್ ಕೇಸ್ ಹಾಕ್ತೀವಿ. ಯಾಕಾಕ್ತೀವಿ? ನೀಚ ಸ್ಥಾನವನ್ನ ತುಳಿದು ಮೇಲೆ ಹೋಗು, ಫಸ್ಟ್ ಫ್ಲೋರ್ಗೆ ಹೋಗು, ತುಳಿ ನೀಚ ಸ್ಥಾನವನ್ನ, ಕೆಟ್ಟದ್ದನ್ನ ತುಳಿ. ತುಳಿದಾಗ ಈ ಮನೆಗೆ ಕೆಟ್ಟದ್ದು ಆಗೋದಿಲ್ಲ. ಇವಾಗ ಕೆಟ್ಟದ್ದನ್ನ ನಾವು ಅವಾಯ್ಡ್ ಮಾಡ್ತೀವಲ್ಲ, ಅದೇ ತರ ಇದನ್ನ ಅವಾಯ್ಡ್ ಮಾಡುತ್ತೆ. ತುಳಿರಿ, ತೂಕ ಹಾಕು, ಅರ್ಥ ಆಯ್ತಲ್ಲ? ಈ ತರ ನೆಕ್ಸ್ಟ್ ಏನ್ ಮಾಡಬೇಕು, ಅದೇ ಈ ಒಂದು ಜಾಗದಲ್ಲಿ ಸಿ ಈ ರೀತಿ ಕಾಣಿಸ್ತಾ ಇರಬೇಕು ನಿಮಗೆ. ಸಿ ಈ ಮನೆಗೆ ಈ ಸ್ಟೇರ್ ಕೇಸ್ ಕೆಳಗಡೆ ಓಪನ್ ಇರಬೇಕು. This is the secret. ಅವಾಗ ಏನಾಗುತ್ತೆ ಅಂದ್ರೆ ಈ ಮನೆ ಕಾರ್ನರು ಓಪನ್ ಆಯಿತು, ಆವಾಗ ಕ್ಲಾಕ್ ವೈಸ್ ಬರಬೇಕು. ಅಗ್ನಿಮೂಲೆ ಬಂದಾಗ ಕ್ಲಾಕ್ ವೈಸ್ ಬರಬೇಕು, ಅರ್ಥ ಮಾಡ್ಕೊಳ್ಳಿ. ಈಗ ಬಂದು ಕ್ಲಾಕ್ ವೈಸ್ ಈ ಥರ ಹೋಗ್ಬೇಕು. ಅಗ್ನಿಮೂಲೆ ತುಳಿದಾಗ ಕೆಟ್ಟದ್ದು ಯಾವುದು ಆಗಲ್ಲ. ಕ್ಲಿಯರ್? ನೆಕ್ಸ್ಟ್ ಉತ್ತರಕ್ಕೆ ಹೋಗೋಣ. ಉತ್ತರ ದಾರಿ ಇದ್ರೆ ಯಾವುದು? ಈಶಾನ್ಯ ಉಚ್ಚ ಸ್ಥಾನ, ಅದನ್ನ ನಾವು ಕೆಡಿಸಬಾರ್ದು, ವಂಶ ಕೆಟ್ಟೋಗ್ಬಿಡುತ್ತೆ. ವಾಯುಮೂಲೆ ಕೆಟ್ಟದು, ವಾಯುಮೂಲೆ ಕೆಟ್ಟ ಸ್ಥಾನ. ಓಕೆ, ಅದಕ್ಕೆ ನಾವೇನ್ ಮಾಡ್ತೀವಿ, ಕೆಟ್ಟದ್ದನ್ನ ತುಳಿಬೇಕು ಅಂತೇಳಿ ವಾಯುಮೂಲೆಯಲ್ಲಿ ಸ್ಟೇರ್ ಕೇಸ್ ಇಡ್ತೀವಿ. ಕೆಟ್ಟದ್ದು ಈ ಉತ್ತರದಲ್ಲಿ ದಾರಿ ಇದ್ದಾಗ ವಾಯುಮೂಲೆ ಕೆಟ್ಟ ಸ್ಥಾನ, ಈಶಾನ್ಯ ಉಚ್ಚ ಸ್ಥಾನ. ಕೆಟ್ಟದ್ದನ್ನ ತುಳಿದು ಮನೆ ಒಳಗಡೆ ಬಾ, ಕೆಟ್ಟದ್ದನ್ನ ತುಳಿದು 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 ಈ ಒಳಗಡೆಯಿಂದ ಮನೆ ಒಳಗಡೆ ಬಂದ್ರೆ, ಈ ಡೋರಿಂದ ಒಳಗಡೆ ಬಂದ್ರೆ ಆಗ ಇದರಿಂದ ನೆಗೆಟಿವ್ ಅನ್ನ ದೂರ ಹಾಕಬಹುದು, ದೂರ ಆಗುತ್ತೆ. ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು? This a secret. ಅದಕ್ಕೆ ಇಲ್ಲೇ ಹಾಕ್ಬೇಕು. ಯಾಕೆ ಪ್ರಶ್ನೆ, ಇದಕ್ಕೆ ಉತ್ತರ ಸಿಕ್ಕಿದೆ ಅನ್ಕೊಂತೀನಿ. ಆಮೇಲೆ ಇದಕ್ಕೆ ನೋಡಿ, ಇದಕ್ಕೆ ಬ್ಲಾಕ್ ಆಗಿದೆ, ಸಿ ಹೌದಲ್ವಾ? ನಾವೇನ್ ಮಾಡ್ತೀವಿ, ಇದನ್ನ ಓಪನ್ ಮಾಡಿಸ್ತೀವಿ. ಎಲ್ಲಿ? ಅವಾಗ ಏನಾಗುತ್ತೆ, ಇದನ್ನ ಆಂಟಿ ಕ್ಲಾಕ್ ವೈಸ್ ಬರಬೇಕು. ಸಿ ಆಂಟಿ ಕ್ಲಾಕ್ ವೈಸ್ ಮೆಟ್ಲಾಕ್ಬೇಕು. ಇದು ಪೂರ್ವಾಗ್ನಿ ಕ್ಲಾಕ್ ವೈಸ್ ಆದ್ರೆ ಉತ್ತರ ವಾಯುವ್ಯ ಆಂಟಿ ಕ್ಲಾಕ್ ವೈಸ್, ಎಡಗಡೆ ತಿರುಗಿ ಮೇಲೆ ಹಾಕಬೇಕು. ಆವಾಗ ಈ ಮೆಟ್ಲು ಕೆಳಗಡೆನೆ ಒಳಗಡೆ ನೋಡಿ, ಮೆಟ್ಲು ಕೆಳಗಡೆ ಹಾಗೇ ಬಂದು ಹಾಗೇ ಹೊರಗಡೆ ಬರ್ತೀವಿ. ಆವಾಗ ಇಲ್ಲಿ ಬಂದು ಈ ಥರ ಓಡಾಡ್ತೀವಿ. ಈಗ ಅರ್ಥ ಆಯ್ತಲ್ಲ ಏನು ಅಂತ? ಯಾವ ಯಾವ ಕಾರ್ನರು ಕೂಡ ಬ್ಲಾಕ್ ಆಗಿಲ್ಲ. ಇದು ಸೂಕ್ಷ್ಮ, ಅತಿ ಸೂಕ್ಷ್ಮ. ಕ್ಲಿಯರ್? ಇಲ್ಲ ಅಂತಂದ್ರೆ ಅದ್ರ ಎಫೆಕ್ಟ್ ತೋರಿಸ್ಬಿಡುತ್ತೆ. ಓಕೆ, ನೆಕ್ಸ್ಟ್ ಈಗ ಪಶ್ಚಿಮ. ಸಿ ಪಶ್ಚಿಮದಲ್ಲಿ ರೋಡ್ ಇದೆ ಅಂತ ತಿಳ್ಕೊಳ್ಳಿ. ಪಶ್ಚಿಮ ಅತಿ ಉತ್ತಮ, ನಾನು ಹೇಳ್ತಾ ಇರೋದು ಉತ್ತಮದಲ್ಲಿ ಉತ್ತಮ. ಸಿ ಪಶ್ಚಿಮಕ್ಕೆ ನೀಚ ಯಾವುದು, ಉಚ್ಚ ಯಾವುದು? ಪಶ್ಚಿಮ ವಾಯುವ್ಯ ಉಚ್ಚ ಸ್ಥಾನ, ಪಶ್ಚಿಮ ನೈಋತ್ಯ ನೀಚ ಸ್ಥಾನ. ಕ್ಲಿಯರ್? ಹಾಗೆ ನಾವು ಮಾಡ್ತೀವಿ, ಪಶ್ಚಿಮ ನೈಋತ್ಯದಲ್ಲಿ ಒಂದು ಸ್ಟೇರ್ ಕೇಸ್ ಇಡಿ.
ಇದು ಅತಿ ಅತಿ ಉತ್ತಮ, ಅತಿ ಉತ್ತಮ. ಆವಾಗ ನಾವೇನ್ ಮಾಡ್ತೀವಿ, ಇದು ಬ್ಲಾಕ್ ಆಗಿದೆ ನೋಡಿ ನೈಋತ್ಯ, ಈ ಬ್ಲಾಕೇಜಸ್ ಅನ್ನ ನಾವು ಓಪನ್ ಮಾಡಬೇಕು. ಈಗ ಗೊತ್ತಾಯ್ತಲ್ಲ? ಸಿ ಓಪನ್ ಮಾಡಿದಾಗ ನಾವು ಇಲ್ಲಿ ಮಾತ್ರ ಆಂಟಿ ಕ್ಲಾಕ್ ವೈಸು ಹತ್ತಬೇಕು. ಈಗ ಬಂದು ಈಗ ಬಂದು ಈಗ ಹೋಗ್ಬೇಕು. ಆವಾಗ ಇದ್ರ ಕೆಳಗಡೆ ನಡ್ಕೊಂಡು ಬಂದು ಹೊರಗಡೆ ಬಂದು ಈಗ ಹೋಗ್ಬೇಕು, ಹೀಗೆ ಬಂದು ಹೀಗೆ ಹೋಗ್ಬೇಕು. ಓಪನ್ ಆಯ್ತಲ್ವಾ? ಓಪನ್ ಆಯ್ತು. ಈಗ ಇದೇ ತರನೇ ಸೌತಲ್ಲಿ ರೋಡ್ ಇದ್ದಾಗ ನಮಗೆ ಸಿ ಈ ರೀತಿ ದಕ್ಷಿಣದಲ್ಲಿ ರೋಡ್ ಇದ್ರೆ ದಕ್ಷಿಣ ನೈಋತ್ಯದಲ್ಲಿ ಮೆಟ್ಲಾಕ್ಬೇಕು. ಈ ಈ ಗೋಡೆ ಇದೆಯಲ್ಲ, ಗೋಡೆ ಪಕ್ಕದಲ್ಲಿ ಇರೋ ನೀವು ಓಪನ್ ಮಾಡಬೇಕು, ಗೋಡೆ ಪಕ್ಕದಲ್ಲಿ ಓಪನ್ ಮಾಡಬೇಕು. ಆವಾಗ ಇದು ಕ್ಲಾಕ್ ವೈಸ್ ಬರಬೇಕು. ಪದೇ ಪದೇ ಹೇಳ್ತಾ ಇದ್ದೀನಿ ನೋಡಿ, ಆರೋ ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ. ಕ್ಲಾಕ್ ವೈಸೇ ಹತ್ತಬೇಕು. ಆವಾಗ ಗೋಡೆ ಪಕ್ಕದಲ್ಲಿ ಸಂಧಿ ಇರುತ್ತೆ. ಇವಾಗ ನಿಮ್ಮ ಮನೆಯನ್ನ ಹೇಗಾದ್ರೂ ಆಗಿ ಸುತ್ತಾಕ್ಬೋದು, ಮೆಟ್ಲು ಆಗ್ಬೋದು, ಸುತ್ತು ಆಗ್ಬೋದು. ಇದು ಉತ್ತಮದಲ್ಲಿ ಅತಿ ಉತ್ತಮ. ಮೆಟ್ಲು ನಾವೇನ್ ಮಾಡ್ತೀವಿ, ಎಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅಲ್ಲೇ ಎಂಡ್ ಮಾಡಬೇಕು. ಅದೇ ಅದು ಉತ್ತಮ, ಉತ್ತಮದಲ್ಲಿ ಉತ್ತಮ, ರೈಟ್? ಈ ರೀತಿ ಎಲ್ಲೇ ಆಗಲಿ ಮನೆಗೆ ಬ್ಲಾಕೇಜಸ್ಸು, ಕಾರ್ನರ್ಸು ಬ್ಲಾಕ್ ಆಗಬಾರ್ದು, ಕಟ್ ಆಗಬಾರ್ದು. ಅರ್ಥ ಮಾಡ್ಕೊಂಡ್ರೆ ನಾನು ಹೇಳ್ತಾ ಇದ್ದೀನಿ. ಇದು ಪಂಚಭೂತಗಳು ಸಂಬಂಧಪಟ್ಟಿರೋದು. ಪಂಚಭೂತಗಳಂದ್ರೆ ಏನು? ನಾಲ್ಕು ಮೂಲೆಗಳು ಪ್ಲಸ್ ಬ್ರಹ್ಮಸ್ಥಾನ ಅಂತ. ಓಕೆ, ಈ ಪಂಚಭೂತಗಳು ಸಂಬಂಧಪಟ್ಟಂಗೆ ನಾವೇನಾದ್ರು ಬ್ಲಾಕ್ ಮಾಡ್ಕೊಂಡ್ರೆ ಆ ಎಫೆಕ್ಟು ನೀವು ಕಣ್ಣಾರ ನೋಡ್ತೀರಾ. ಈಗ ಅರ್ಥ ಆಯ್ತಲ್ಲ, ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಂತೀನಿ. ನೆಕ್ಸ್ಟ್ ಸೆಕೆಂಡ್ ಆಪ್ಷನ್, ಇದು ಫಸ್ಟ್ ಆಪ್ಷನ್ ಆಯಿತು, ಫಸ್ಟ್ ಆಪ್ಷನ್ ಆಗೋಯ್ತು. ಸೆಕೆಂಡ್ ಆಪ್ಷನ್ಗೆ ಹೋಗೋಣ. ಹೇಗೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಮಗೆ ಇಲ್ಲಿ ಬೇಡ, ಇಲ್ಲಿ ನಮಗೆ ಬೇಡ, ಯಾವುದು ನೈಋತ್ಯದಲ್ಲಿ ನಮಗೆ ಬೇಡ, ಪಶ್ಚಿಮದಲ್ಲಿ ದಕ್ಷಿಣದಲ್ಲಿ ದಾರಿ ಇದೆ, ನೈಋತ್ಯದಲ್ಲಿ ಬೇಡ, ಪಶ್ಚಿಮ ಮತ್ತೆ ದಕ್ಷಿಣದಲ್ಲಿ ದಾರಿ ಇದೆ. ಏನ್ ಮಾಡ್ಬೋದು? ಸೆಕೆಂಡ್ ಆಪ್ಷನ್ನು ಯಾವ ಕಡೆ ತಗೊಂಡ್ರೆ ನಮಗೆ ಪರವಾಗಿಲ್ಲ. ಇವಾಗ ಬಲಗೈ ಇದ್ದಾಗ ಎಡಗೈ ನಮ್ಗೆ ಬೇಕೇ ಬೇಕು, ಆ ರೀತಿ ನಮಗೆ ಸೆಕೆಂಡ್ ಆಪ್ಷನ್ ಅಂತ ತಗೊಂಡ್ಬೋದು. ಸಿ ಇಲ್ಲೂ ಹಾಕೋಬೋದು, ಪಶ್ಚಿಮದಲ್ಲಿ ಇದೆಯಾ ಇಲ್ಲೂ ಹಾಕೋಬೋದು, ಸೆಕೆಂಡ್ ಆಪ್ಷನ್. ಓಕೆ, ಆ ರೀತಿ ಇದ್ದಾಗ ಅಡ್ಜಸ್ಟ್ಮೆಂಟು ಮಾಡಿಕೊಂಡು ಹೋಗಬಹುದು. ಓಕೆನಾ? ಈಗ ನಿಮ್ಗೆಲ್ಲ ಅರ್ಥ ಆಯ್ತು ಅನ್ಕೋತೀನಿ. ಮೆಟ್ಲು ಎಲ್ಲಿರ್ಬೇಕು ಅಂದ್ರೆ ಸ್ಟೇರ್ ಕೇಸ್ ಎಲ್ಲಿರ್ಬೇಕು ಅಂತ ನಿಮ್ಗೆ ಅರ್ಥ ಆಯ್ತು. ಯಾಕೆ ಇದೇ ತರ ಇರಬೇಕು ಅಂತ ನಾನು ಹೇಳಿ ತೋರಿಸಿದ್ದೀನಿ ಅಂತಂದ್ರೆ, ಈ ಕಾರ್ನರ್ಸು ಬ್ಲಾಕೇಜಸ್ ಆಗಬಾರ್ದು. ಒಂದೊಂದು ಮೂಲೆಗೆ ನೀಚ ಸ್ಥಾನವನ್ನ ಕೆಟ್ಟದ್ದನ್ನ ತುಳಿದಾಗ ಈ ಉಚ್ಚ ಸ್ಥಾನಗಳಂತೆ ಅದು ಎನರ್ಜೈಸ್ ಆಗುತ್ತೆ, ಬೂಸ್ಟ್ ಆಗುತ್ತೆ. ಆವಾಗ ಈ ಮನೆಗೆ ಒಳ್ಳೇದು ನಡೀತದೆ, ಒಳ್ಳೆ ಒಳ್ಳೆ ಕಾರ್ಯಗಳು ನಡೀತವೆ. ಒಬ್ಬರು ಏನು ಮಾಡ್ತಾರೆ, ಅದನ್ನು ತೋರಿಸ್ತೀನಿ. ನಮ್ಮ ಈ ಒಂದು ಇಂಜಿನಿಯರ್ಗಳು, ಉತ್ತಮದಲ್ಲಿ ಉತ್ತಮ ಇಂಜಿನಿಯರ್ಗಳು ಏನೇನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾನು ತೋರಿಸಿದ್ದೀನಿ, ತೋರಿಸ್ತಾ ಇದ್ದೀನಿ. ಅನುಭವಿಸಿ ಎಲ್ಲರೂ ಅನುಭವಿಸ್ತಾರೆ, ಆಮೇಲೆ ಕರೀತಾರೆ. ನೋ, ನಮಗೆ ಫಸ್ಟ್ ನಾನು ಎಲ್ಲೇ ಹೋಗ್ಲಿ ಇವಾಗ ಪ್ಲಾನಿಂಗ್ ತರಿಸ್ಕೊತೀನಿ, ಆಮೇಲೆ ಅದು ಓಕೆ ಅಂದರೆ ನಾನು ಸಮಾಧಾನ ಆದರೆ ಹೋಗ್ತೀನಿ, ಇಲ್ಲಾಂದ್ರೆ ಹೋಗಲ್ಲ. ಕಾರಣ ಆ ದರಿದ್ರ ಏನೇನೋ ಮಾಡ್ತಾ ಇದ್ದಾರೆ ಅವರು. ಈಗ ತುಂಬ ಜನ ನೋಡಿ ಇಲ್ಲಿ ಇಡ್ತಾ ಇದ್ದಾರೆ ಇಂಜಿನಿಯರ್ಗಳು, ಇಲ್ಲಿ ಇಡ್ತಾ ಇದ್ದಾರೆ ಏನೋ ಸ್ಟೇರ್ ಕೇಸ್. ಇದು ಸ್ಟೇರ್ ಕೇಸ್ ಅವ್ರು ಇಟ್ಟಿರೋ ಜಾಗ ವೇಸ್ಟ್ ಆಗುತ್ತಂತೆ ಜಾಗ. ಅಂದರೆ ಇವರು ವೇಸ್ಟ್ ಆಗಿ ಹೋಗ್ಬೋದು ಅರಡಿ ಮುರಡಿಗೆ. ಇದು ಕಿಚನ್ ಮಾಡ್ತಾವ್ರೆ, ಇದು ಕಿಚನ್ ಅಗ್ನಿಮೂಲೆಗೆ, ಇದು ಕಿಚನ್, ಇದು ಸ್ಟೇರ್ ಕೇಸು. ಇವರು ಯಜಮಾನ ಎಲ್ಲಿ ಡಮಾರ್ ಯೂಸ್ಲೆಸ್ ಫೆಲೋ ಆಗ್ಬಿಟ್ಟಿರ್ತಾನೆ, ಅಪ್ರಯೋಜಕ ಗಂಡ ಆಗಿರ್ತಾನೆ. ಇದ್ರೂ ವೇಸ್ಟ್ ಎಲ್ಲ ಬಿಸ್ನೆಸ್ಸು ಅಥವಾ ಯಾವುದೋ ಒಂದು ಲಾಸ್ ಆಗಿ ಕೈ ಬಾಯಿ ಅಂಟಿರೋ ಮನೇಲಿ ಕೂತಿರ್ತಾನೆ, ಇಲ್ಲ ಕಾಯಿಲೆಯಿಂದ ನರಳ್ತಾ ಇರ್ತಾನೆ, ಇಲ್ಲ ಹೆಂಡತಿ ಇದ್ರು ಅವ್ರಿಗೆ ಪ್ರಯೋಜನ ಇಲ್ದಿರ ಗಂಡ ಆಗಿರ್ತಾನೆ, ಏನಕ್ಕೂ ಯೂಸ್ ಇಲ್ಲ, ಅವ್ನ ಮೂಲೆಯಲ್ಲಿ ಕೂತ್ಕೊಂಡಿರ್ತಾನೆ. ಇಲ್ಲ ದಿಮಾಕ್ ತೋರಿಸ್ತಾ ಇದ್ರು ಕಾಯ್ತಾ ಇರ್ತಾರೆ ಯಾರಾದರೂ, ನೆಕ್ಸ್ಟು ದಶ ಭುಕ್ತಿ ಚೆನ್ನಾಗಿರಲ್ಲ ಅವ್ರಿಗೆ, ಈ ರೀತಿ ಮಾಡ್ತಾ ಇರ್ತಾರೆ. ಅದೇ ಥರ ಇಲ್ಲೂ ಕೂಡ ಅದೇ ಥರ ಮಾಡಿರ್ತಾರೆ. ಸಿ, ನಾನು ತೋರಿಸ್ತೀನಿ ನೋಡಿ, ಇಲ್ಲಿ ಸ್ಟೇರ್ ಕೇಸ್ ಬಂದಿದೆ. ಓಕೆ, ಈ ರೀತಿ ಬಂದ್ಬಿಟ್ಟು ಇಂಥ ಇಂಜಿನಿಯರ್ಗಳಿದ್ದಾರೆ, ಬ್ರಹ್ಮಾಂಡ ಇಂಜಿನಿಯರ್ಗಳು. ಇಲ್ಲಿ ನಮಗೆ ಒಂದು ಇದು ಏನೋ ಒಂದು ಬೆಡ್ರೂಮ್ ಈಗ ಕೊಟ್ಬಿಟ್ಟು, ಕೊಟ್ಟಿರೋ ಬಾಗಿಲು ಸರಿ ಇಲ್ಲ, ಬೆಡ್ರೂಮ್ ಕೊಟ್ಬಿಟ್ಟವ್ರೆ, ವೇಸ್ಟೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ವೇಸ್ಟ್ ಆಗುತ್ತಂತೆ. ಇಲ್ಲಿ ಮಲ್ಕೊಳ್ರಿ, ಆಮೇಲೆ ನೆಕ್ಸ್ಟು ಪರಿಣಾಮ ನಮ್ಗೆ ಹೇಳ್ರಿ ಅಂತ ಹೇಳಿ ಬಂದಿದ್ದೀವಿ ನೋಡಿ. ಇದು ಓಕೆನಾ? ಇದು ದರಿದ್ರ ಅಂತಂದ್ರೆ ಅಂಥ ದರಿದ್ರ ಮನೆಗಳು ದಯವಿಟ್ಟು ಹೇಳ್ತೀನಿ, ಬಾಡಿಗೆ ಮನೆ ಕೊಟ್ಟರು ಹೋಗ್ಬೇಡ್ರಿ ದಯವಿಟ್ಟು, ಪುಗ್ಸಟ್ಟಿ ಕೊಟ್ಟರು ಬೇಡ. ಇಂಥ ಮನೆಗಳು ಯಾರ್ಯಾರಿಗೆ ಟೈಮ್ ಸರಿ ಇರಲ್ಲ ಅಂಥವ್ರಿಗೇನೆ ಇಂಥ ಮನೆಗಳು ಸಿಗೋದು. ಸ್ಟೇರ್ ಕೇಸ್ ವಿಚಾರದಲ್ಲಿ ಮಾತ್ರ ಹುಷಾರಾಗಿರ್ರಿ. ಓಕೆ, ತುಂಬ ನಿಮ್ಮನ್ನು ಹಾಳು ಮಾಡೋದು ಕೆಲಸ ಕಾರ್ಯಗಳಿಂದ, ಓಕೆ, ನಿಮಗೆ ಮೋಸ ಆಗೋದು ಅಥವಾ ಫೈನಾನ್ಸಿಂದ ಮೋಸ ಆಗೋದು, ಹೆಲ್ತಿಂದ ಮೋಸ ಆಗೋದು, ಇವೆಲ್ಲ ಆಗೋದು ಕೂಡ ಸ್ಟೇರ್ ಕೇಸ್ ಕೂಡ ಒಂದು ಕಾರಣ ಒಂದೊಂದು. ಇನ್ನೊಂದು ವಿಚಾರ ಏನಂತಂದ್ರೆ, ಸ್ಟೇರ್ ಕೇಸ್ಗೂ ಈ ಸಂಬಂಧಪಟ್ಟಂಗೆ ಸಿ ಈ ಲಿಫ್ಟ್ಗಳು ಹೇಳ್ತೀನಲ್ಲ ಮೊನ್ನೆ ಒಂದು ಯಾವುದೋ ಲಿಫ್ಟ್ಗಳು ಲಿಫ್ಟ್ಗಳು ಕೂಡ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಈಶಾನ್ಯದಲ್ಲಿ ಗುಂಡಿ ಬರ್ಬೋದು ಅಂತ ಹೇಳ್ಬಿಟ್ಟು ಹಳೆವೆಲ್ಲನೂ ಈ ಲಿಫ್ಟ್ಗಳೆಲ್ಲ ಬೇಕು ಅಲ್ವಾ, ಯೂಸ್ ಆಗ್ಲಿಲ್ಲ ಅಂತ ಅಂತ ಹೇಳ್ಬಿಟ್ಟು ಪರ್ಸೆಂಟೇಜ್ ಕಮಿಷನ್ ಜಾಸ್ತಿ, ಅದಕ್ಕೋಸ್ಕರ ಆ ಒಂದು ಈಶಾನ್ಯದಲ್ಲಿ ಲಿಫ್ಟ್ಗಳು ಹಾಕೊಂಡು ಕೂತ್ಕೊಂಡಿದ್ದಾರೆ. ಅವರು ಯಾರ್ಯಾರು ಹಾಕ್ಕೊಂಡವ್ರೆ ನಿಮ್ಮ ಜೀವನವನ್ನು ನೋಡಿ ನಂತರ ನಾನು ಕಾಲ್ ಮಾಡಿ ನೋಡಿ. ನನ್ನ ಅನುಭವವನ್ನು ಹೇಳ್ಕೊತಾ ಇರೋದು. ಹೇಳಿದ್ರು ಏನು ಈ ಕಿವಿಯಲ್ಲಿ ಹಾಕ್ಕೊಂಡು ಈ ಕಿವಿಯಲ್ಲಿ ಬಿಟ್ಬಿಡುವಂಥ ಒಂದು ವ್ಯವಸ್ಥೆ ದಯವಿಟ್ಟು ಬೇಡ. ಇದು ಒಂದು ಇರೋದು ಚಿಕ್ಕ ಜೀವನ. ಈ ಜೀವನದಲ್ಲಿ ಸುಖವಾಗಿ ಜೀವನ ಮಾಡಿ ಎಂಜಾಯ್ ಮಾಡಿರಿ, ಲೈಫು ಎಂಜಾಯ್ ಮಾಡಿ. ನಂತರದಲ್ಲಿ ನಿಮ್ಮ ನಿಮ್ಮ ಮನೆ ಸ್ವಂತ ಮನೆ ಇದೆ, ಆರಡಿ ಮೂರಡಿ, ನೆಮ್ಮದಿಯಾಗಿ ಹೋಗಿ, ನರಳಿ ನರಳಿ ಹೋಗಬೇಡಿ. ಅರ್ಥ ಮಾಡ್ಕೊಳ್ಳಿ. ಆ ಉದ್ದೇಶದಿಂದ ನಾನು ಹೇಳ್ತಾ ಇರೋದು. ಎಲ್ಲಾರ್ದೂ ಅಷ್ಟೇ ಪ್ರಾಬ್ಲಮ್ ಇದ್ದೇ ಇರ್ತದೆ. ಇವಾಗ ನಮ್ದಿರಲ್ವಾ, ಎಲ್ಲರಿಗೂ ಪ್ರಾಬ್ಲಮ್ ಇತ್ತು. ಒಬ್ರು ಹೇಳ್ತಾರೆ, ಅಯ್ಯೋ ನಿಮ್ಮ ನಿಮ್ಮ ನಿಮ್ಗೆ ಇದ್ರ ನಿಮಗೆ ವಾಸ್ತು ಹೇಗಿದೆ, ನೀವು ನಿಮ್ಮ ನಿಮ್ಮ ಮನೆಯೇ ವಾಸ್ತು ಇರಲ್ಲ. ಆ ಮನೆ ಒಬ್ರು ಮನೆ ಕಮೆಂಟ್ ಹಾಕವ್ರೆ, ಸರಳ ವಾಸ್ತು ಅವರು, ಅವ್ರ ಮನೆನೇ ಅವ್ರು ನೋಡ್ಕೊಳಕ್ಕಾಗಿಲ್ಲ, ಅವನದೆಲ್ಲಿದೆ ವಾಸ್ತು, ಅವನೇ ಅವ್ನು ಕಾಪಾಡ್ಕೊಳಕ್ಕಾಗಿಲ್ಲ, ಈ ಥರ ಕಮೆಂಟ್ಸ್ ಹಾಕ್ತಾರೆ. ಸಿ ವಾಸ್ತು ಅವ್ರ ಮನೆ ಮಾಡ್ಕೊಡೋದಿರಲ್ಲ, ಅದಕ್ಕೆ ಅವ್ರು ಕೆಟ್ಟದಾಗಿ ಕೊಟ್ಟಿರ್ತಾರೆ. ಮೂಲಸ್ಥಾನ ಕರ್ಮಸ್ಥಾನ ಅಂತ ನಾವೇನು ಹೇಳ್ತೀವಿ, ಅವ್ರ ಮೂಲ ಹೆಂಗಿರುತ್ತೋ ಅವ್ರಿಗೆ ಕೊಡೋದು ಕೂಡ ಹಂಗೆ ಇರ್ತದೆ. ಅರ್ಥ ಮಾಡ್ಕೊಳ್ರಿ, ಕರ್ಮ ಸಿದ್ಧಾಂತದಲ್ಲಿ ಅದನ್ನೇ ಹೇಳೋದು, ಮೂಲಸ್ಥಾನಮು ಕರ್ಮಸ್ಥಾನಮ್ ಅಂತ. ಮೂಲಸ್ಥಾನ ನಿಮಗೆ ಕರ್ಮಗಳ ಗೂಡು ಹೇಗಿರುತ್ತೋ ಅದನ್ನೇ ನೀವು ಹಂಚ್ತೀರಾ. ಅರ್ಥ ಆಯ್ತಲ್ಲ? ನೀವು ಹೋಟೆಲಲ್ಲಿ ಏನು ಮಾಡಿಕೊಂಡಿರ್ತೀರೋ ಅದನ್ನೇ ನೀವು ಹೇಳಿ ಬಂದು ಅಲ್ಲಿ ಹೇಳೋದು, ಮೆನು ಕೊಡೋದು. ಅರ್ಥ ಆಯ್ತಲ್ಲ? ಇಲ್ಲದೆ ಇರೋದೆಲ್ಲ ಹೇಳಿದ್ರೆ ಏನು ಕೊಡೋಕ್ಕಾಗ್ತದೆ ಅಲ್ಲಿ? ಅರ್ಥ ಆಯ್ತಲ್ಲ? ಮೆನುದಲ್ಲಿ ಇರೋದನ್ನ ಮಾತ್ರ ಇದು ಮಾಡ್ತೀರಾ. ಅದಕ್ಕೆ ಆ ಮೆನುನೇ ನಿಮ್ಮ ಕರ್ಮಗಳು, ಅದನ್ನೇ ಎಲ್ಲರಿಗೂ ಹಂಚ್ಬೋದು. ಅರ್ಥ ಆಯ್ತಲ್ಲ? ಅದಕ್ಕೆ ಈ ಇದಕ್ಕೆ ಉತ್ತರ ಕೊಟ್ಟಿದ್ದೀನಿ ಅವ್ರಿಗೆ ಕೇಳಿರೋ ಪ್ರಶ್ನೆಗಳಿಗೆ. ಅವ್ರು ಸಹ ಅವರು ಹಂಗ ಸತ್ತವರು, ಹಿಂಗೆ ಚುಚ್ಚಿ ಚುಚ್ಚಿ ಸತ್ತಿದ್ದಾರೆ, ಅವ್ರಿಗೆ ವಾಸ್ತು ಇಲ್ವಾ, ಭೂಮಿಗೆ ಏನು ವಾಸ್ತು ಇದೆ, ಭೂಮಿ ಕರ್ಮಗಳೆಲ್ಲನೂ ನಾನು ಹೇಳಿದ್ದೀನಿ ಮೊನ್ನೆ ಭಾರತ ದೇಶದ್ದು. ಓಕೆ ನೋಡ್ರಿ, ವಿಚಾರಗಳಿದ್ದಾವೆ ನೋಡ್ರಿ, ಡಿಂಗ್ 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 ಅಂತ ಎಡಿಟಿಂಗ್ ಮಾಡೋದು. ಓಕೆ, ಎ ಐ ಒಂದು ಯಾವುದೋ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯಾವುದೋ ಒಂದು ಬಂದಿದೆಯಲ್ಲ ಸಾಫ್ಟ್ವೇರು, ಅದರಲ್ಲೆಲ್ಲ ಮಾಡೋದಿಲ್ಲ ನಾವು. ಇಷ್ಟು ಮಾತ್ರನೇ ನಮ್ಮದು, ನಿಮಗೆ ಬೇಕಾಗಿರೋದು ಮೆಸೇಜ್ ಮಾತ್ರ ಅಷ್ಟೇ. ನಾವು ಹೆಂಗಾದ್ರೆ ವಿಡಿಯೋ ಮಾಡ್ತೀವಿ, ನಿಮ್ಗೆ ಮೆಸೇಜ್ ಬೇಕಾಗಿರೋದು. ಓಕೆನಾ? ಆ ಮೆಸೇಜ್ನ ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಜೀವನವನ್ನು ಉತ್ತಮ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಹಣೆ ಬರಕ್ಕೆ ಹೊಣೆ ಯಾರು? ನೀವೇ, ನಿಮ್ಮ ಮನೆಯವರು, ನಿಮ್ಮ ತಂದೆ ತಾಯಿ, ನಿಮ್ಮ ಮಕ್ಕಳು ಅನುಭವಿಸೋದನ್ನು ನೀವೇ ಕಣ್ಣಾರ ನೋಡ್ತೀರಾ. ಇಲ್ಲ ಚೆನ್ನಾಗಿ ಮಾಡ್ಕೊತೀರಾ, ಚೆನ್ನಾಗಿರ್ತೀರಾ, ಸುಖವಾಗಿ ಜೀವನ ಮಾಡ್ತೀರಾ, ಆರೋಗ್ಯವಾಗಿ ಬದುಕ್ತೀರಾ. ಅರ್ಥ ಆಯ್ತಲ್ಲ? ಇಷ್ಟು ಹೇಳ್ತಾ ಈ ಸ್ಟೇರ್ ಕೇಸ್ ವಿಚಾರದಲ್ಲಿ ಕೆಲವು ಯಾಕೆ ಇದೇ ಥರ ಬರಬೇಕು ಅನ್ನೋದನ್ನು ನಾನು ಹೇಳಿದ್ದೇನೆ.
ಓಕೆ, ಇದನ್ನು ನಿಮಗೆಲ್ಲ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ ವೀಕ್ಷಕರೇ, ದಯವಿಟ್ಟು ಶೇರ್ ಮಾಡಿ. ಓಕೆ, ಸೊ ನಾಲ್ಕು ಜನಕ್ಕೆ ಗೊತ್ತಾಗಲಿ ಏನೇನು ತೊಂದರೆಗಳು, ಏನೇನು ತಾಪತ್ರೆಗಳು ಅನುಭವಿಸ್ತಾ ಇದ್ದಾರೆ ಅನ್ನೋದು. ಜನಗಳು ಅದನ್ನು ಅವರವರು ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ಕಟ್ಟೋ ಜನಗಳು ತುಂಬ ಜನ ಇದ್ದಾರೆ, ಅವರೆಲ್ಲನೂ ಚೇಂಜ್ ಮಾಡಿಕೊಂಡು ಅಟ್ಲೀಸ್ಟ್ ತಲೆ ಮೇಲೆ ಬಂದಿರೋ ಪ್ರಾಬ್ಲಮ್ಸ್ನ ಈವಾಗಲೇ ಪಕ್ಕಕ್ಕೆ ಹಾಕ್ಕೊಳ್ಳೋಕ್ಕೆ ಈವಾಗಲೇ ಪ್ರಯತ್ನ ಪಡಿ. ಅದು ನಿಮ್ಮಿಂದ ಆಗಲಿ ಅಂತ, ನನ್ನಿಂದ ಬೇಡ, ನಿಮ್ಮಿಂದ ಆಗಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮತ್ತೊಂದು ಎಪಿಸೋಡಲ್ಲಿ ಬರ್ತೇನೆ. ಓಕೆ, ಅಲ್ಲಿವರೆಗೂ ನಮಸ್ಕಾರಗಳು.